ಓ ಇದೇನಾತೋ ಇದೇನಾತೋ ಪ್ರಯಾಣದ ಹಾದಿ ಬದಲಾತೋ. ಓ ಅದೇ ನೋವು ಅದೇ ಸಾವು ಸಮೀಪ ಈಗ ಬಂದಾತು. ಹೂವನು ಬದುಕುತನ ಮುಳ್ಳಿಗೆ ಬಲಿಯಾದೆ, ಹೂವನು ಹುಡುಕುತನ ಮುಳ್ಳಿಗೆ ಬಲಿಯಾದೆ. ಓ ಇದೇನಾತೋ ಇದೇ ಕಾತೋ ಪ್ರಯಾಣದ ಹಾದಿ ಬದಲಾತೋ.
ಹಿಂದೆಕೋ ನನ್ನ ಮನಸ್ಥಿತಿನೇ ಸರಿಯಾಗಿಲ್ಲ. ನನ್ನ ಮನಸ್ಸು ಸ್ಥಿಮಿತವಾಗಿ ಉಳಿತಾನೇ ಇಲ್ಲ. ಮದ್ಯಪಾನ ಮಾಡಬೇಕು ಅಂತ ಅನಿಸ್ತಾ ಇದೆ. ರಾಬದೂರ್, ಅದಕ್ಕೆಂದರೆ ಒಲ್ಲೆನೆಂದರು ಒತ್ತಾಯದಿಂದ ತರಬೇತಿ ಕೊಟ್ಟಿಯ. ಎಸ್, ನಾನು ಡ್ರಿಂಕ್ಸ್ ಮಾಡಲೇಬೇಕು. ಈಗ ನಾನು ಕುಡಿದಿರುವುದು ವಿಸ್ಕಿ. ಈ ವಿಸ್ಕಿಯನ್ನು ಕುಡಿದ್ರೆ ತಲೆಯಲ್ಲಿರುವ ಎಲ್ಲ ವಿಚಾರಗಳು ಮರೆಸುತ್ತದೆ ಅಂತ ಅನುಭವಿ ಕುಡುಕರು ಹೇಳಿದ್ದಾರೆ. ಆದ್ರೆ ಅದು ಶುದ್ಧ ಸುಳ್ಳು. ಈ ಮದ್ಯಪಾನವನ್ನು ಸೇವನೆ ಮಾಡಿದ್ರೆ ಮರೆತು ಹೋಗಿರುವ ಎಲ್ಲ ಘಟನೆಗಳು ಮರಳಿ ನೆನಪಿಗೆ ಬರುತ್ತವೆ ಅಂತ ನನ್ನಿಂದನೇ ಗೊತ್ತಾಗಿದ್ದು. ಅಪ್ಪ, ಅವ್ವ, ನಾನು ನಿಮ್ಮೊಂದಿಗೆ ದಗದಗನೆ ಉರಿಯುತ್ತಿರೋ ಬೆಂಕಿಯಲ್ಲಿ ಸಾಯುವುದನ್ನು ಬಿಟ್ಟು ಜಿಂಕೆಯಂತೆ ಜಿಗಿದು ಹೊರಗೆ ಬಂದೆ. ಅಷ್ಟರಲ್ಲಿ ಯಾವನೋ ಒಬ್ಬನು ನನ್ನನ್ನು ಎತ್ತಿಕೊಂಡು ಹೋಗಿ ನನ್ನ ಹೊಟ್ಟೆಗೆ ಅನ್ನ ಹಾಕಿ ನನ್ನನ್ನು ಇಷ್ಟೆತ್ತರ ಮಾಡಿ ಈ ಪೃಥ್ವಿಯಲ್ಲಿ ಗರ್ಜಿಸಿದರು. ನಿಮ್ಮನ್ನು ಕೊಲೆ ಮಾಡಿದ ಆ ಬಂಡ ರಂಡೆ ಮಗನ ಸುಳಿವೇ ಸಿಗ್ತಾ ಇಲ್ಲ. ಅವ್ವ, ಅಪ್ಪ, ನಾನು ನನ್ನ ಸೀಡು ತೀರುವರೆಗೂ ಸಾಯೋದಿಲ್ಲ, ಸಾಯೋದೇ ಇಲ್ಲ. ಅಪ್ಪ, ನಾನು ಬದುಕಿರುವ ಕಾರಣವೇನಂತ ಗೊತ್ತಾ?
ಅದು ಯಾರಿಗೂ ಗೊತ್ತಿಲ್ಲ. ನಾನು ಹಗಲು ರಾತ್ರಿ ಕಣ್ಣಲ್ಲಿ ಕಣ್ಣಿಟ್ಟು ಆ ಶತ್ರುವನ್ನು ಹುಡುಕ್ತಾ ಇರೋದು ಯಾತಕ್ಕಾಗಿ ಗೊತ್ತಾ? ಅದು ಯಾರಿಗೂ ಗೊತ್ತಿಲ್ಲ. ಇಲ್ಲ ಅಪ್ಪ, ಆ ಶತ್ರು ಎಂತ ಭೂಮಂಡದಲ್ಲಿ ಅಡಗಿದ್ರು ಅವನು ಸುಟ್ಟ ಭಸ್ಮ ಮಾಡಿ, ಅವನ ರುಂಡವನ್ನು ತುಂಡರಿಸಿ, ಅವನ ದೇಹದಿಂದ ಪುಟಿ ಪುಟಿದು ಬರುತ್ತಿರುವ ರಕ್ತದಿಂದ ನಿಮ್ಮ ಆತ್ಮಕ್ಕೆ ಶಾಂತಿಗೊಳಿಸಿದಾಗಲೇ ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ, ನಿಮ್ಮ ಋಣ ತೀರಿಸಿದಂತಾಗುತ್ತದೆ. ಅಲ್ಲಿವರೆಗೂ ನಾನು ಸಾಯೋದಿಲ್ಲ, ಸಾಯೋದೇ ಇಲ್ಲ. ಅವ್ವ, ಯಾರಾದರೂ ಬೀದಿಯಲ್ಲಿ ಆಡುವ ಬಾಲಕರ ಬಾಯಲ್ಲಿ ಅಪ್ಪ ಅವ್ವ ಎನ್ನುವ ಶಬ್ದವನ್ನು ಕೇಳಿದ್ರೆ ನನ್ನ ಕರುಳೆ ಕತ್ತರಿಸಿದಂತಾಗುತ್ತೆ. ಅವ್ವ, ಒಮ್ಮೆಯಾದರೂ ನಿಮ್ಮ ಕನಸಿನಲ್ಲಾದರೂ ಬಂದು ಮುಖ ತೋರಿಸುವ, ತೋರಿಸಿ. ಇಲ್ಲ ಇಲ್ಲ ಇಲ್ಲ, ನನ್ನ ತಂದೆ ತಾಯಿಗಳನ್ನು ಕೊಂದಿದ್ದು ಒಂದು ಕೆಟ್ಟ ಕಾಳಿಂಗ ಸರ್ಪವಾಗಿ ಹುತ್ತದಲ್ಲಿ ಅಡಿಗೆ ಕುಳಿತುಕೊಂಡಿದ್ದರು. ಆ ಹುತ್ತವನ್ನು ಸುಟ್ಟು ಬೂದಿ ಮಾಡಿ ಹಣೆಗೆ ಧರಿಸಿ. ಇಲ್ಲ, ಹೇಸಿಗೆಯನ್ನು ತಿಂದು ಹಂದಿಯಂತೆ ದೇಹವನ್ನು ಬೆಳೆಸಿಕೊಂಡಿದ್ರು. ಹಸಿದ ಹುಲಿಯಂತೆ ಹಾರಿ ಅವನ ಎದೆಗುಂಡಿಗೆಯನ್ನು ಬಗೆದು ಬಿಸಿ ರಕ್ತವನ್ನು ಕುಡಿವೆ. ಇಲ್ಲ, ಎಂತ ಕ್ಷಾಣಾಕ್ಷತನದಿಂದ ನನ್ನ ಕಣ್ಣು ತಪ್ಪಿಸಿ ಈ ಭೂಮಂಡದಲ್ಲಿ ಬದುಕ್ತಿದ್ರು. ಆಕಾಶದಲ್ಲಿ ಹಾರಾಡುವ ರಣಹದ್ದು ನಾನಾಗಿ ಅವನ ರುಂಡವನ್ನು ತುಂಡರಿಸಿ ಅವನ ಮೈ ಚರ್ಮ ಸುಲಿದು ನಾ ಮೆಟ್ಟುವ ಮೆಟ್ಟನ್ನಾಗಿ ಮಾಡಿಕೊಂಡು ಬಂದು ನಿಮಗೆ ದರ್ಶನ ನೀಡದಿದ್ದರೆ ನಾನೇಕೆ ಈ ಕ್ರಾಂತಿಯ ರಕ್ತದಲ್ಲಿ ಹುಟ್ಟಬೇಕು? ದೇವರು ದೇವರು ಎಲ್ಲಿದ್ದಾನೆ ಕಲಿಯುಗದಲ್ಲಿ? ಕಲ್ಲು ದೇವರು, ಯಾರ ಕಣ್ಣಿಗೆ ಕಾಣದ ದೇವರೇ ಮೆಟ್ಟು ಕಳೆಯದ ಗರ್ಭದ ಗುಡಿಗೆ ಹೋಗಿ ತುಪ್ಪದ ದೀಪ ಹಚ್ಚುವ ಡಾಂಬಿಕ ಶ್ರೀಮಂತರ ಮನೆಯಲ್ಲಿ ಕಲ್ಲಾಗಿ ಕಲ್ಲಾಗಿ ಕುಳಿತುಕೊಂಡಿದ್ದಾನೆ ಈ ನಿನ್ನ ಕಲ್ಲು ದೇವರು.
ಇಲ್ಲ, ಜೀವನ ಎಂಬ ನಾಟಕ ಬರೆದು ಯಾರ ಕಣ್ಣಿಗೆ ಕಾಣದೆ ದೇವರೇ, ಈ ಜೀವನ ಎಂಬ ನಾಟಕ ಬರೆದು ಈ ಭೂಮಿ ಮೇಲೆ ನ್ಯಾಯ ಅನ್ಯಾಯ ಎಂಬ ತಂಡವನ್ನು ಬಿಟ್ಟು ಈ ಆಟವನ್ನು ನೋಡುತ್ತಾ ಕುಳಿತುಕೊಂಡಿರುವ ನೀನೊಬ್ಬ ಕಲ್ಲು, ನೀನು ಕಲ್ಲು ದೇವರು. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ. ಎಲ್ಲ ಬಲ್ಲವನಾಗಿ ಸುಮ್ಮನಿರಬಲ್ಲವನು ಎಲ್ಲವನ್ನು ಬಲ್ಲ ಅವನೇ ಆ ಪರಮಾತ್ಮ. ನಪ್ಪ, ಧರ್ಮಂ ರಕ್ಷಿಸಲು ಸಹಸ್ರ ರಾತ್ರಿಯೊಳ ಅಡವಿಯಲ್ಲಿ ಅಳೆದು ಹಿತ ನೆನೆದವರು ನುಡಿದು ಹೆಜ್ಜೆ ಸವಿಸಿದೊಡೆ ಪಾದದಿ ನೆತ್ತಿಗೆ ನೆತ್ತರು ಚಿಮ್ಮಿ ಹೊನಲು ಹಾಸಿತ ನೋಡ ನೋಡ ಬಂದಾಳ ಬಸವ, ನೋಡ ಬಂದಾಳ ಬಸವ. ಅವ್ವ ಅವ್ವ, ಈ ಪೃಥ್ವಿಯನ್ನು ಕಿತ್ತು ಹಾಕಿದರು ಈ ನಿಮ್ಮ ನೆನಪು ಬರ್ತಾನೆ ಇಲ್ಲ ಅಮ್ಮ.
ಅಮ್ಮ ಊರೇನೆ ಅಂದರು ನೀನಲ್ಲ ದೇವರು, ಜಗಗೆ ಮುಕ್ಕೋಟಿ ದೇವರು ನೀನನ್ನ ದೇವರು. ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ಋಣ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಳಿಗೆ ಮಕ್ಕಳ ಬಾಯಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಕಲ್ಲಿಗೂ ಹೂವು ದೇವರು.
ಏಕೆ ಸುಮಿತ್ರ ಬೇಸರಗೊಂಡಿರುವಿಯಾ?
ಯಾಕಿಲ್ಲ ರೀ?
ಸುಮಿತ್ರ, ಇಂದು ನಮ್ಮ ಪ್ರಥಮ ರಾತ್ರಿ. ಅಂದರೆ ಕೈ ಹಿಡಿದ ಸತಿಪತಿಗಳು ಒಂದುಗೂಡಿ ಹಾಲು ಜೇನಿನಂತ ಸಿಹಿಯಾದ ಬಾಳಿಗೆ ಕಾಲಿಡುವ ದಿನವಿದು. ಅಂಥದ್ರಲ್ಲಿ ನಿನ್ನ ಮುಖದಲ್ಲಿ ಕಳೆಯೇ ಇಲ್ಲವಲ್ಲ. ನಿನ್ನ ಮುಖ ಬಾಡಬಾರದು ಸುಮಿತ್ರ, ಯಾವಾಗಲೂ ಅರಳಿದ ಹೂವಿನ ಹಾಗೆ ನಗನಗುತ್ತಾ ಇರಬೇಕು. ಏಕೆ, ನಿನಗೇನಾದರೂ ತೊಂದರೆ ಆಗಿದೆಯೇ? ಹಾಗಿದ್ರೆ ಹೇಳಲ್ಲ.
ನನ್ನನ್ನ ಬಿಟ್ಟು ಒಂದು ಕ್ಷಣ ಇರ್ತಿರ್ಲಿಲ್ಲ. ಈಗೇನ್ ಮಾಡ್ತಾನೋ ಏನೋ.
ಹೇ ಹುಚ್ಚಿ, ರಮೇಶನು ಆರಾಮಾಗಿಯೇ ಇದ್ದಾನೆ. ಅವನು ನಿನ್ನನ್ನೇನಾದರೂ out of country, out of state, out of district, out of ತಾಲೂಕಿಗೆ ಏನಾದರೂ ಮದುವೆ ಮಾಡಿಕೊಟ್ಟಿದ್ದಾನೇನು? ಇದೇ ಊರಿನಲ್ಲೇ ಮದುವೆ ಮಾಡಿಕೊಟ್ಟಿದ್ದಾನೆ. ಅವನಿಗೆ ನಿನ್ನನ್ನು ನೋಡುವ ಆಸೆ ಆದರೆ ದಿನಕ್ಕೆ 1000 ಸಲ ಬಂದು ನಿನ್ನ ಮುಖವನ್ನು ನೋಡಿಕೊಂಡು ಹೋಗಬಹುದು. ಈಗ ಈಗ ಅಲ್ಲಿ ನೋಡು, ಆ ಹೂವಿನಲ್ಲಿ ಮಕರಂದವನ್ನು ದುಂಬಿ ಹೇಗೆ ಇರುವುದು ಹಾಗೆ ನಮ್ಮ ಬಾಳು ಸಹ ಹಾಗೆ ಇರಲಿ ಸುಮಿತ್ರ. ಹಾಗಾದರೆ ಈ ನಿನ್ನ ಮಧುರ ಕಂಠದಿಂದ ಒಂದು ರಾಗ ಹೊರಹೊಮ್ಮಲಿ ಸುಮಿತ್ರ.
ನನಗೆ ಹಾಡಲು ಬರೋದಿಲ್ಲ ರೀ.
ಆಕಾಶದಲ್ಲಿ ಲಕ್ಷಾಂತರ ಬೆಳ್ಳಿ ಚುಕ್ಕಿಗಳಿದ್ದರು, ಆಕಾಶದಲ್ಲಿ ಲಕ್ಷಾಂತರ ಚುಕ್ಕಿಗಳಿದ್ದರು ಬೆಳ್ಳಿ ಚುಕ್ಕಿ ಕಳೆನೇ ಬೇರೆ. ಆಕಾಶದಲ್ಲಿ ಲಕ್ಷಾಂತರ ಚುಕ್ಕಿಗಳಿದ್ದರೂ ಬೆಳ್ಳಿ ಚುಕ್ಕಿ ಕಳೆನೇ ಬೇರೆ. ಹಾಗೇನೆ ಈ ನಮ್ಮ ಕರ್ನಾಟಕದಲ್ಲಿ ಲಕ್ಷಾಂತರ ಹುಡುಗಿಯರಿದ್ದರು ಈ ಸುಮಿತ್ರಳ ಕಳೆಯೇ ಬೇರೆ. ಸುಮಿತ್ರ, ಏನು ನಿನ್ನ ನಯನಗಳು, ಪಾರ್ವತ ದೇವಿಯನ್ನೇ ಹೋಲುವ ನಿನ್ನ ನಯನಗಳು. ಏನು ನಿನ್ನ ಹಲ್ಲು, ದಾಳಿಂಬರಿ ಬೀಜದಂತಿರುವ ನಿನ್ನ ಹಲ್ಲು. ಏನು ನಿನ್ನ ಕೆಂದುಟಿ, ಸಿಹಿಜೇನನ್ನು ಹೊಂದಿರುವ ನಿನ್ನ ಕೆಂದುಟಿ. ನಿನ್ನನ್ನು ವರ್ಣಿಸುತ್ತಾ ನಿಂತರೆ ಭಗ್ನ ಪ್ರೇಮಿಯಾಗಿ ಬಿಡುತ್ತೇನೆ. I love you Sumitra, I love you.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಓ.
ಆಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ. ಆಹಾ ಅನುಗಾಲ ಅನುರಾಗ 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 ಶುಭಯೋಗ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಹೇ. ಆಹಾ, ಆಹಾ, ಆಸೆಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಒನಲನೆ ರಾತ್ರಿ. ಆ, ಆ, ಆ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ, ಹೇ ಲಾ ಲಾ ಲಾ, ಹೇ.
ರೀ, ನನಗೆ ಮಲ್ಲಿಗೆ ಹೂ ಮುಡಿದುಕೊಳ್ಳೋ ಆಸೆ ಆಗಿದೆ, ತರುವಿರಾ?
ಸುಮಿತ್ರ, ಮಲ್ಲಿಗೆ ಹೂವು ಅಷ್ಟೇ ಏಕೆ ಸುಮಿತ್ರ? ನೀನು ಕೇಳಿದರೆ ನನ್ನ ಪ್ರಾಣವನ್ನೇ ಕೊಡಬಲ್ಲೆ.
ಆ ಮಾತನಾಡ್ಬೇಡಿ, ನನಗೆ ಮಲ್ಲಿಗೆ ಹೂ ಅಷ್ಟೇ ಸಾಕು.
ಮಲ್ಲಿಗೆ ಹೂವು ಅಷ್ಟೇ ಅಲ್ಲ, ಈಗ ಸದ್ಯದಲ್ಲಿ ರಾಣೆಬೆನ್ನೂರು ಸಿಟಿಗೆ ಹೋಗಿ ಮಲ್ಲಿಗೆ ಹೂವನ್ನು ತರುತ್ತೇನೆ. ಅಲ್ಲಿವರೆಗೂ ನೀನು ಇಲ್ಲೇ ಇರು.
ಬೇಗ ಬಂದ್ಬಿಡ್ರಿ.
ಕೇವಲ 5 ಮಿನಿಟ್ಸ್, ಈಗ ಹೋಗಿ ಈಗ ಬಂದ್ಬಿಡ್ತೇನೆ.
ರೀ, ಬೇಗ ಬಂದ್ಬಿಡ್ರಿ. ನೀವೇ ನನಗಾಸ್ರಿ, ನೀವಿರ್ತಿದ್ರೆ ಬಲು ಬೇಸರ. ಇದ್ಯಾವ ಜನ್ಮದ ಪುಣ್ಯವೋ ಏನೋ, ಎಂಥ ಪುಣ್ಯಾತ್ಮರು ನನ್ನ ಪತಿಯಾಗಿ ಸಿಕ್ಕಿರುವುದು. ನನ್ನನ್ನ ರಮೇಶ್ ಬರಬಾರ್ದೆ. ಇವರು ಹೂ ತರೋದ್ರೊಳಗಾಗಿ ನಾನು ಪಾಯಸ ಮಾಡುವೆ. ಹೊಲದಿಂದ ಮಾವನವರು ಬಂದ್ರೆ ಎಷ್ಟು ಸಂತೋಷದಿಂದ ಊಟ ಮಾಡ್ತಾರೆ. ನನ್ನ ಮಾವಂದಿರು ಬಂಗಾರದಂತ ಮಾವಂದಿರು.